ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ SSLC ಮಧ್ಯವಾರ್ಷಿಕ ಪರೀಕ್ಷೆ ಸೆಪ್ಟೆಂಬರ್ 2024 ಮಾದರಿ ಪ್ರಶ್ನೆ ಪತ್ರಿಕೆ. ಇದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂತ ಕೊಟ್ಟಿರುತ್ತಾರೆ. ಬಟ್ ಇದು ನನಗನಿಸುವುದರ ಮಟ್ಟಿಗೆ ಇದು ಇಲಾಖೆಯಿಂದ ಬಿಟ್ಟಿರುವುದು ಏನೋ ಗೊತ್ತಿಲ್ಲ, ಆದರೆ ಇಲ್ಲಿ ಹಾಕಿರ್ತಕ್ಕಂಥದ್ದು ಮಾತ್ರ ಇಲಾಖೆಯಿಂದ ಬಿಟ್ಟಿರುವ ರೀತಿಯಲ್ಲಿ ಇದನ್ನ ಕೊಟ್ಟಿರುತ್ತಾರೆ. ಹೀಗಾಗಿ ಪ್ರಶ್ನೆ ಪತ್ರಿಕೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ಆ 16 ಪ್ರಶ್ನೆಗಳಿಗೆ ಒಂದು ಅಂಕದ 16 ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ಕೂಡ ನೀಡ್ತಾ ಇದ್ದೇನೆ. ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ವಿಷಯ ಗಣಿತ, ಮಾಧ್ಯಮ ಕನ್ನಡ, ವಿಷಯ ಸಂಕೇತ ಕೊಟ್ಟಿದ್ದಾರೆ. ಸಮಯ 3:15, ಗರಿಷ್ಠ ಅಂಕ 80 ಅಂತ. ಇದು ಇಲಾಖೆಯವರು ಬಿಟ್ಟಿರ್ತಕ್ಕಂಥದ್ದನ್ನು ಅಥವಾ ಬೇರೆಯವರು ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಕನ್ಫರ್ಮ್ ಇಲ್ಲ. ಆದರೂ ಪ್ರಶ್ನೆ ಪತ್ರಿಕೆ ಒಂದು ಒಳ್ಳೆಯ ಪ್ರಶ್ನೆ ಪತ್ರಿಕೆ ಇದೆ ಅಂತ ತಿಳ್ಕೊಂಡು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈಗ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆಯಲ್ಲಿ 8 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು 8 ಅಂಕಗಳು. ಇಲ್ಲಿ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥಿದೆ. ಒಂದನೇ ಪ್ರಶ್ನೆಯನ್ನು ನೋಡೋಣ. 3 4 ನಿರ್ದೇಶಾಂಕ ಬಿಂದು ಎಕ್ಸ್ ಅಕ್ಷದಿಂದ ಇರುವ ದೂರ ಅಂದ್ರೆ ಈ ರೀತಿಯಾದಂತಹ ನಾವು ನಕ್ಷೆಯನ್ನು ಹಾಕ್ತೀವಿ. ನಕ್ಷೆಯನ್ನು ಹಾಕಿದಾಗ ಇಲ್ಲಿ ನಾವು ಒಂದು ಬಿಂದುವನ್ನ ಕೊಟ್ಟಾಗ ಆ ಬಿಂದುವಿನ ನಿರ್ದೇಶಾಂಕ 3 ಮತ್ತು 4 ಇದೆ ಅಂತ ಅನ್ಕೊಳ್ಳೋಣ. 3 ಮತ್ತು 4 ಅಂತ. ಹಾಗಾದ್ರೆ ಎಕ್ಸ್ ಅಕ್ಷದಿಂದ ಎಷ್ಟು ದೂರ ಇದೆ? ಎಕ್ಸ್ ಅಕ್ಷದಿಂದ ಎಷ್ಟು ದೂರ ಇದೆ? ಇಲ್ಲಿ ಎಷ್ಟಿರುತ್ತೆ ಅಷ್ಟಿರುತ್ತೆ. ಅಂದ್ರೆ ಇದು ಏನು ವಾಯ್ ಬೆಲೆ. ಹಾಗಾದ್ರೆ ಇಲ್ಲಿರ್ತಕ್ಕಂಥ ಉತ್ತರ ಯಾವುದು? ಸಿ, ಇದು 4 ಮಾನಗಳು ಅನ್ನುವಂಥದ್ದು. ಎಕ್ಸ್ ಅಕ್ಷದಿಂದ ಇರುವ ದೂರ ವಾಯ್ ಬೆಲೆಯನ್ನ ಇರುತ್ತೆ ಅಂತಕ್ಕಂಥದ್ದು. ಎರಡನೇ ಪ್ರಶ್ನೆ, 3 ಮತ್ತು 5ರ ಮಹತ್ತಮ ಸಾಮಾನ್ಯ ಮಸಾವನ್ನು ಕಂಡುಹಿಡಿಯುವಾಗ ಎರಡು ಸಂಖ್ಯೆಗಳ ಸಾಮಾನ್ಯ ಅಪವರ್ತನವನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ಯಾವುದು ಬರೋದಿಲ್ಲ. ಹಾಗಾಗಿ ಇವುಗಳ ಮಸ ಎಷ್ಟಾಗಿರುತ್ತೆ? 1 ಆಗಿರುತ್ತೆ. ಇನ್ನ ಮೂರನೇ ಪ್ರಶ್ನೆ, ಸಮಾಂತರ ಶ್ರೇಣಿಯಿದ್ದಾಗ ಎಕ್ಸ್ ನ ಬೆಲೆ ಅಂದ್ರೆ ಇಲ್ಲಿ ನಮಗೆ a is equal to ಸೂತ್ರ a plus b divide by 2 ಅನ್ನುವಂತಹ ಸೂತ್ರ ಇದೆ. A plus b divide by 2 ಅನ್ನುವಂತಹ ಸೂತ್ರ ಮಧ್ಯದ ಪದವನ್ನು ಕಂಡುಹಿಡಿಯಬೇಕಾಗಿತ್ತಂದ್ರೆ ಇಲ್ಲಿ ಎಕ್ಸ್ ಅಂದ್ರೆ ಎ ಅಂದ್ರೆ ಎಕ್ಸ್, ಇದು ಸ್ಮಾಲ್ ಎ, ಇದು ಕ್ಯಾಪಿಟಲ್ ಅಂದ್ರೆ 26 ಪ್ಲಸ್ 2 28, 28 ಡಿವೈಡ್ ಬೈ 2 ಅಂದ್ರೆ ಎಷ್ಟಾಗುತ್ತೆ? 14. ಅಂದ್ರೆ ಇದು ಬಿ ಸರಿಯಾದಂತಹ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆಗೆ ಹೋಗೋಣ. P of x equal to x square minus 7x plus 12 ಎಂಬ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಅಂತ ಕೇಳಿದರೆ ಶೂನ್ಯತೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ alpha plus beta is equal to ಸೂತ್ರ ಏನಿದೆ ಮೈನಸ್ ಬಿ ಭಾಗಿಲೆ ಎ ಅಂತ ಸೂತ್ರ ಇದೆ. ಮೈನಸ್ ಬಿ ಡಿವೈಡ್ ಬೈ ಎ ಅನ್ನುವಂಥದ್ದು. ಇಲ್ಲಿ ಉತ್ತರವನ್ನ ತಪ್ಪಾಗಿದೆ. ಹಾಗಾಗಿ ಇದು ಮೈನಸ್ ಎ ಮೈನಸ್ ಅಲ್ಲ, ಬಿ ಅಂದ್ರೆ ಎಷ್ಟಿದೆ? ಮತ್ತೆ ಮೈನಸ್ 7 ಇದೆ. ಇದು ಮೈನಸ್ 7 ಅಂತ ತೆಗೆದುಕೊಳ್ಬೇಕು. ಎ ಅಂದ್ರೆ ಎಷ್ಟಿದೆ? 1. ಹಾಗಾಗಿ ಮೈನಸ್ ಇಂಟು ಮೈನಸ್ ಅಂದ್ರೆ ಪ್ಲಸ್ 7 ಅನ್ನುವಂತ ಉತ್ತರ ಬರುತ್ತೆ. ಹಾಗಾಗಿ ಮೈನಸ್ ಅಂತ ಕೊಟ್ಟಿರ್ತಕ್ಕಂಥ ತಪ್ಪಾಗಿದೆ. ಬಿ ಉತ್ತರ ಪ್ಲಸ್ 7 ಅಂತ ಸರಿಪಡಿಸ್ಕೊಳ್ತಕ್ಕಂಥದ್ದು.
ಇನ್ನು ಐದನೇದು 2x plus 3y minus 9, 4x plus ry minus 18 is equal to 0 ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು. ಇದು a1 by a2 ಅಂದ್ರೆ 2 by 4, 3 by 6, 9 by 18 ಅಂದ್ರೆ 1 by 2, 1 by 2, 1 by 2 ಬರುತ್ತೆ. ಎಲ್ಲ a1 by a2 ಸಮನಾಗಿದೆ b1 by b2 ಸಮನಾಗಿದೆ c1 by c2 ಇರುವುದರಿಂದ ಈ ರೇಖೆಗಳು ಐಕ್ಯಗೊಳ್ಳುವ ರೇಖೆಗಳನ್ನಾಗಿರುತ್ತವೆ ಅಂತಕ್ಕಂಥದ್ದು. ಇನ್ನು ಆರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ ಯಾವುದು ಅಂತ ಕೇಳಿದ್ದಾರೆ. ಇದು ವರ್ಗ ಸಮೀಕರಣ ಅಲ್ಲ, ಚರಾಕ್ಷರದ ಘಾತ 3 ಇದೆ, ಇದು ಹೋಯ್ತ ಆನ್ಸರ್ ಅಲ್ಲ. ಅದೇ ರೀತಿಯಲ್ಲಿ ಚರಾಕ್ಷರದ ಘಾತ ಗರಿಷ್ಠ 1 ಇದೆ, 2 ಇಲ್ಲ, ಹಾಗಾಗಿ ಇದು ಕೂಡ ಹೋಯ್ತು ಅಲ್ಲ. ಇನ್ನ ಉಳಿದಿರತಕ್ಕಂಥ ಇವೆರಡರಲ್ಲಿ ನಮಗೆ ವರ್ಗ ಸಮೀಕರಣ ಅಂತ ಕೇಳಿದ್ರೆ ವರ್ಗ ಬಹುಪದೋಕ್ತಿ ಆದ್ರೆ ಎ ಉತ್ತರ ಆಗ್ತಿತ್ತು. ಸಮೀಕರಣ ಮೇಲೆ ನೆಕ್ಸ್ಟ್ ಎಡಭಾಗ ಮತ್ತು ಬಲಭಾಗ ಎರಡೂ ಇರಬೇಕು ಮತ್ತು ಇಲ್ಲಿ ಬಲಭಾಗದಲ್ಲಿ 0 ಇದೆ, ಎಡಭಾಗದಲ್ಲಿ x² minus 5x plus r. ಚರಾಕ್ಷರದ ಘಾತ ಗರಿಷ್ಠ 2 ಇದೆ ಮತ್ತು ಸಮಚಿಹ್ನೆ 3 ಇದೆ. ಹಾಗಾಗಿ ಸರಿಯಾದ ಉತ್ತರ ಯಾವುದು? ಆರನೇ ಪ್ರಶ್ನೆಗೆ ಸಿ ಇದು ಸರಿಯಾದಂತ ಉತ್ತರ. ಇನ್ನು ಏಳನೇ ಪ್ರಶ್ನೆಯನ್ನು ಬರೋಣ. ತ್ರಿಭುಜ ABC ಅನ್ನುವಂತಹ ಒಂದು ತ್ರಿಭುಜವನ್ನು ಕೊಟ್ಟಿದ್ದಾರೆ. ಈ ತ್ರಿಭುಜದಲ್ಲಿ ABC ಅನ್ನುವಂತಹ ಹೆಸರನ್ನಿದೆ, ABC ಮತ್ತು ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು XY ಮತ್ತು BC ಗಳು ಸಮಾಂತರ ಅಂತ ಕೊಟ್ಟಿದ್ದಾರೆ. XY ಮತ್ತು BC ಸರಿಯಾದ ಸಂಬಂಧ ಯಾವುದು ಅಂದ್ರೆ AX ಭಾಗಿಲೆ BX, ನೋಡಿ ಎಲ್ಲಿದೆ AX ಭಾಗಿಲೆ BX ಇಲ್ಲಿದೆ, AX ಭಾಗಿಲೆ BX ಇಲ್ಲೊಂದು ಕರೆಕ್ಟ್ ಇದೆ, ಇಲ್ಲೊಂದು ಕರೆಕ್ಟ್ ಇದೆ. ನೆಕ್ಸ್ಟ್ AY ಭಾಗಿಲೆ CY, AY ಭಾಗಿಲೆ CY ಇರ್ತಕ್ಕಂಥ ಸರಿಯಾದ ಕ್ರಮ ಇದೇ ಆಗಿದೆ. ಇನ್ನು ಬೇರೆ ಬೇರೆ ರೀತಿಯಲ್ಲಿ AX ಭಾಗಿಲೆ AB ಅಂತ ನೋಡ್ಕೊಳ್ಬಹುದು, AY ಭಾಗಿಲೆ AC ಅಂತ ಇರ್ಬೋದು. ಬಟ್ ಇವುಗಳನ್ನೆಲ್ಲ ಚೆಕ್ ಮಾಡಿದಾಗ ಸರಿಯಾದ ಕ್ರಮ ಅಂದ್ರೆ AX ಭಾಗಿಲೆ BX, AY ಭಾಗಿಲೆ CY ಅನ್ನುವಂಥದ್ದು. ಎಂಟನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿ ಎರಡನೇ ಪದ 4n plus 5 ಆದಾಗ ಐದನೇ ಪದ n ಮೇಲೆ 5 ತುಂಬ್ರಿ, 5 4 20 ಪ್ಲಸ್ 5 ಅಂದ್ರೆ 25 ಅನ್ನುವಂತಹ ಸಿ ಇದು ಸರಿಯಾದಂತಹ ಉತ್ತರ. ಇನ್ನ ಎರಡನೇ ಪ್ರಶ್ನೆಗೆ ಹೋಗೋಣ. ಈ ಎರಡನೇ ಪ್ರಶ್ನೆ ಇಲ್ಲಿಯೂ ಕೂಡ 8 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು ಇಲ್ಲಿ 8 ಅಂಕಗಳು. ಒಂಬತ್ತನೇ ಪ್ರಶ್ನೆ, 5ರ ಘಾತ 2 ಇಂಟು 2 ಪ್ಲಸ್ 2ರ ಮತ್ತು 2ರ ಘಾತ 5 ಇಂಟು 5ರ ಮಹತ್ತಮ ಸಾಮಾನ್ಯ ಅಪವರ್ತನ. ಈ 2ರ ಘಾತ 5 ಇದೆ, ಆನಂತರ 5 ಇದೆ ಅಂತ ಒಂದಿದೆ, ಇನ್ನೊಂದು 2ರ ಘಾತ ಎಷ್ಟಿದೆ 1 ಇದೆ, ಆನಂತರ 5ರ ಘಾತ ಎಷ್ಟಿದೆ 2 ಇದೆ, 5ರ ಘಾತ 2. ನಮಗೆ ಸಾಮಾನ್ಯ ಇರ್ತಕ್ಕಂಥದ್ರಲ್ಲಿ ಎರಡೂ ತಲಿ ಸಾಮಾನ್ಯ ಎರಡು ಒಂದಿದೆ, 2ರ ಘಾತ ಅಂದ್ರ ಈ ರೀತಿ ಘಾತಾಂಕ ರೂಪದಲ್ಲಿ ಬಂದಾಗ ಕಡಿಮೆ ಘಾತ ಸಂಖ್ಯೆ ಇರ್ತಕ್ಕಂಥ ಸಾಮಾನ್ಯ ಇರ್ತಕ್ಕಂಥ ಕಡಿಮೆ ಘಾತ ಸಂಖ್ಯೆ ತೆಗೆದುಕೊಳ್ಬೇಕು. ಹಾಗಾಗಿ 2 5 10 ಅನ್ನುವಂತ ಉತ್ತರ ಮಸ ಅನ್ನುವಂಥದ್ದು. ಲಸಾದಲ್ಲಿ ಹೈಯೆಸ್ಟ್ ಘಾತ ಸಂಖ್ಯೆ ಸಾಮಾನ್ಯ ಇರುವುದರಲ್ಲಿ ಹೈಯೆಸ್ಟ್ ಘಾತ ಸಂಖ್ಯೆಗಳನ್ನು ತೆಗೆದುಕೊಂಡು ಉಳಿದಿರ್ತಕ್ಕಂಥ ಅಂಕಿಗಳನ್ನು ತೆಗೆದುಕೊಳ್ತೀವಿ. ಮಸಾದಲ್ಲಿ ಈ ಸಾಮಾನ್ಯ ಇರ್ತಕ್ಕಂಥದ್ರಲ್ಲಿ ನಮ್ಗೆ 2 ಇಲ್ಲಿ 1 ಇದೆ, ಇಲ್ಲಿ 5 ಇದೆ, 2 1 ಮಾತ್ರ ಸಾಮಾನ್ಯ. ಇಲ್ಲಿ 5 1 ಇದೆ, ಇಲ್ಲಿ 5 2 ಇದೆ ಅಂದ್ರೆ 5 1 ಮಾತ್ರ ಸಾಮಾನ್ಯ ಇರುತ್ತೆ. ಹಾಗಾಗಿ ಅವುಗಳನ್ನು ತೆಗೆದು ಗುಣಾಕಾರ ಮಾಡಿದಾಗ 10.
ಇನ್ನು 10ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳ ಮೊತ್ತವು, ಮೊದಲ ನಾಲ್ಕು ಪದಗಳ ಮೊತ್ತ ಮತ್ತು ಮೊದಲ ಮೂರು ಪದಗಳ ಮೊತ್ತ ಕೊಟ್ಟಾರ, ನಾಲ್ಕನೇ ಪದವನ್ನ ಕೇಳಿದ್ದಾರೆ. ಇಲ್ಲಿ ಸೂತ್ರ ಏನಿದೆ, a n is equal to ನಮಗ ಈ ರೀತಿಯಾಗಿ ಅನುಕ್ರಮ ಇದ್ದಾಗ a n is equal to S n minus S n minus 1 ಅನ್ನುವಂತ ಸೂತ್ರ ಇದೆ. ಹಾಗಾಗಿ ಎ ನಾಲ್ಕು ಅಂದ್ರೆ ನಾಲ್ಕನೇ ಪದವನ್ನ ನಾವು ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ನಾಲ್ಕನೇ ಪದವನ್ನ ಕಂಡುಹಿಡಿಯಬೇಕಾಗಿದೆ ಅಂದ್ರೆ ಇಲ್ಲಿ ಎನ್ ಅಂದ್ರೆ ನಾಲ್ಕು ತುಂಬಿ ಅಂದ್ರೆ ಇಲ್ಲಿ ಎನ್ ಅಂದ್ರೆ ನಾಲ್ಕು ಮೈನಸ್ ಎಸ್ ಎನ್ ಅಂದ್ರೆ ನಾಲ್ಕು ತುಂಬಿದಾಗ ನಾಲ್ಕರ ಒಂದ್ ಕಳೆದ್ರೆ ಮೂರು. ಹಾಗಾದ್ರೆ ನಾಲ್ಕು ಪದಗಳ ಮೊತ್ತ ಎಷ್ಟು ಕೊಟ್ಟಿದ್ದಾರೆ? 20 ಕೊಟ್ಟಿದ್ದಾರೆ. ಮೈನಸ್ ಎಸ್ ತ್ರೀ ಅಂದ್ರೆ ಏನು? ಮೂರು ಪದಗಳ ಮೊತ್ತ ಎಷ್ಟಿದೆ? 12 ಇದೆ. ಹಾಗಾಗಿ ಇದನ್ನ ಕಳೆದ ಬಂದಿರತಕ್ಕಂತ ಉತ್ತರ ಎಷ್ಟು? 8 ಅನ್ನುವಂತ ಉತ್ತರವನ್ನು ಇಲ್ಲಿ ಬರೀತಕ್ಕಂಥದ್ದು. ಇನ್ನು 11ನೇ ಪ್ರಶ್ನೆ, x plus y equal to 8 ಸಮೀಕರಣದಲ್ಲಿ x ಬೆಲೆ 3 ಆದೇಶಿಸಿದಾಗ x ಬೆಲೆ 3 ತುಂಬಿದಾಗ 3 plus y equal to 8 ಆಗುತ್ತೆ. 3 plus y equal to 8 ಅಂದ್ರೆ y equal to 8 minus 3, y equal to 8 minus 3 plus 3 ಆ ಕಡೆ ಹೋಗಿದ್ರೆ ಮೈನಸ್ 3 ಆಯ್ತು. 8ರಲ್ಲಿ 3 ಕಳೆದಷ್ಟು 5 ಅನ್ನುವಂತ ಉತ್ತರ. 12ನೇ ಪ್ರಶ್ನೆ, p of x equal to ಈ ಬಹುಪದೋಕ್ತಿಯನ್ನು ಇದು ಗುಣಾಕಾರ ಮಾಡಿದ ನಂತರ ಹೇಳಬೇಕು. ಈ p of x is equal to ನಾವು ಅದರ ಮಹತ್ತಮ ಘಾತವನ್ನು ಬರೀಬೇಕಾಗಿದೆ. ಹಾಗಾಗಿ p of x is equal to x square into x ಅಂದ್ರೆ x cube ಅನ್ನುವಂಥದ್ದು plus 2 into x square ಅಂದ್ರೆ 2x square plus 1 ಅಂತ. ಈ ಬಹುಪದೋಕ್ತಿಯನ್ನ ಅದನ್ನ ಬಿಡಿಸಿದಾಗ ಬಂದಿರತಕ್ಕಂಥ ಚರಾಕ್ಷರದ ಗರಿಷ್ಠ ಘಾತ 3 ಇದೆ. ಹಾಗಾಗಿ ಈ ಬಹುಪದೋಕ್ತಿಯ ಗರಿಷ್ಠ ಘಾತ ಎಷ್ಟು? 3 ಅನ್ನುವಂತಹ ಉತ್ತರ. ಇನ್ನು 13ನೇ ಪ್ರಶ್ನೆ, 2 3 4 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಮಧ್ಯ ಬಿಂದುವಿನ ನಿರ್ದೇಶಾಂಕ ಸೂತ್ರ ಇದೆ. P of x y is equal to P of x y is equal to x1 plus x2 divided by 2 plus y1 plus y2 divided by 2. ಇದು x1 plus x2 ಅಂದ್ರೆ 2 plus 4 ಅಂದ್ರೆ 6 by 2 ಅಂದ್ರೆ ಎಷ್ಟಾಯ್ತು? ಇದ್ರ ಉತ್ತರ 3 ಅನ್ನುವಂತ ಉತ್ತರ ಆಯ್ತು. y1 plus y2 ಅಂತಕ್ಕಂಥ ಸೂತ್ರ ಇದೆ. 3 plus 3 ಅಂದ್ರೆ 6 ಆಯ್ತು. 6 divided by 2 ಅಂದ್ರೆ ಎಷ್ಟಾಯ್ತು? ಅದು ಉತ್ತರ 3 ಅನ್ನುವಂಥದ್ದು. 3 3 ಅನ್ನುವಂಥದ್ದು. 4 2 ಕೂಡಿಸಿ 6, 6ಕ್ಕೆ 2ರಿಂದ ಭಾಗಿಸಿದಾಗ 3, 3 3 ಕೂಡಿಸಿದ್ರೆ 6, 6ಕ್ಕೆ 2ರಿಂದ ಭಾಗಿಸಿದಾಗ 3, 2 ಏನವ 3 3. ಇದು ಸೂತ್ರವನ್ನ ನೀವು ಬರೀಬೇಕು. x1 plus x2 divided by 2 plus y1 plus y2 divided by 2 ಅಂತ ತುಂಬಿ ಬೆಲೆಗಳನ್ನು ಆದೇಶಿಸಿದಾಗ ಈ ರೀತಿಯಾದಂತಹ ಉತ್ತರವನ್ನ ಬರುತ್ತೆ. ಇನ್ನು x ಮತ್ತು y ಚರಾಕ್ಷರಗಳನ್ನು ಹೊಂದಿರುವ ಒಂದು ಜೊತೆ ರೇಖಾತ್ಮಕ ಸಮೀಕರಣದ ಆದರ್ಶ ರೂಪ, ಒಂದು ಜೊತೆ ಅಂತ ಬರೀ ಹೇಳಿದ್ದಾರೆ. ಅದಕ್ಕೆ ನಾವು ax plus by plus c is equal to ax plus by plus c is equal to 0 ಅನ್ನುವಂತ ಉತ್ತರವನ್ನು ಬರೀಬೇಕು. ಒಂದು ಜೊತೆ ಅಂದ್ರೆ ಒಂದೇ ಬರೋದು. ಇದು a1x plus b1y plus c1 is equal to 0, a2x plus b2y plus c2 is equal to 0 ಅಂತ ಉತ್ತರವನ್ನು ಬರೀತೀವಿ. ಇನ್ನು 15ನೇ ಪ್ರಶ್ನೆ, ಈ ಒಂದು ಇದರಲ್ಲಿ p x square plus q x plus ಅಂದ್ರೆ ಶೋಧಕದ ಬೆಲೆ ಕಂಡುಹಿಡಿಯುವ ಸೂತ್ರ b square minus 4ac ಅಂತ ಸೂತ್ರ ಇದೆ. B square minus 4ac ಇದು ಶೋಧಕದ ಬೆಲೆಯನ್ನು ಕಂಡುಹಿಡಿಯುವಂತ ಸೂತ್ರ. Delta is equal to b square minus 4ac ಇದೆ. ಆ ಬೆಲೆಗಳನ್ನ ತುಂಬಿ ಪಿ ಅಂದ್ರೆ ಎಷ್ಟಿದೆ? ಕ್ಯೂ ಅದ, ಕ್ಯೂ ಸ್ಕ್ವೇರ್ ಮೈನಸ್ 4ಕ್ಕೆ 4, ಎ ಅಂದ್ರೆ ಎಷ್ಟಿದೆ? ಪಿ ಇದೆ, ಸಿ ಅಂದ್ರೆ ಎಷ್ಟಿದೆ? ಆರ್ ಅದ. ಇದು ಶೋಧಕದ ಬೆಲೆಯನ್ನು ಕಂಡುಹಿಡಿಯುವಂತ ಸೂತ್ರ. ಬಿ ಬದಲಾಗಿ ಕ್ಯೂ, ಎ ಬದಲಾಗಿ ಪಿ, ಸಿ ಬದಲಾಗಿ ಆರ್ ಅಂದ್ರೆ q square minus 4pr ಅನ್ನುವಂತ ಸೂತ್ರ. ಇನ್ನು ಚಿತ್ರದಲ್ಲಿ ಎಬಿಸಿ ಮತ್ತು CDF ಗಳು ಸಮರೂಪ ಆಗಿವೆ. EF ನ ಅಳತೆ ಕೇಳಿದ್ದಾರೆ. ಇದಕ್ಕೆ ನಾವು ಇವೆರಡು ಸಮರೂಪ ಅಂತಾದಾಗ ತ್ರಿಭುಜ ABC ಮತ್ತು DEF ಗಳು ಸಮರೂಪ ಆದಾಗ ನಮ್ಗೆ AB ಭಾಗಿಲೆ ಕೋನ ಕೋನ ಇದ್ರ ಪ್ರಕಾರ ಮತ್ತು ಈ ಒಂದು ಸೂತ್ರದ ಪ್ರಕಾರ AB ಭಾಗಿಲೆ DE ಅಂತ ಬರಿತೀವಿ. AB ಭಾಗಿಲೆ DE. ಅದೇ ರೀತಿ ನಮಗೆ ಬೇಕಾಗಿರ್ತಕ್ಕಂಥ ಯಾವ್ದು ಇನ್ನೊಂದು BC ಭಾಗಿಲೆ EF ಅಂತಕ್ಕಂಥ ಬರಿತೀವಿ. BC ಭಾಗಿಲೆ EF ಅನ್ನುವಂಥದ್ದು. ಇನ್ನೂ ಒಂದು ಅನುಪಾತವನ್ನ ಬರುತ್ತೆ, ಅದನ್ನ ಅದರ ಅವಶ್ಯಕತೆ ನಮಗಿಲ್ಲ, ಯಾಕಂದ್ರೆ ಕೊಟ್ಟಿಲ್ಲ ಮತ್ತು ಕೇಳಿಲ್ಲ. AC ಭಾಗಿಲೆ DF ಅಂತಕ್ಕಂಥದ್ದು. AB ಅಂದ್ರೆ 3 ಇದೆ, BC ಅಂದ್ರೆ 4 ಇದೆ, AC ಆಯ್ತು. BC ಅಂದ್ರೆ ಎಷ್ಟಿದೆ? ಸಾರಿ, ಇದು ಎಷ್ಟಿದೆ? 4.5 ಇದೆ, 4.5 ಇದೆ. ಈಗ BC ಅಂದ್ರೆ 4 ಇದೆ, DF ಅಂದ್ರೆ ಕಂಡು ಹಿಡಿಯಬೇಕಾಗಿದೆ, ಅದು EF ಅಂದ್ರೆ EF ಅಂತ ಇದೆ. ಈಗ ಇದನ್ನ ನಾವು ಓರೆ ಗುಣಾಕಾರವನ್ನು ಮಾಡಿದಾಗ 3 into EF is equal to 4 into 4.5 ಅಂದ್ರೆ EF is equal to ಎಷ್ಟಾಗುತ್ತೆ ಅಂತಕ್ಕಂಥ ಉತ್ತರವನ್ನು ನೋಡಬೇಕು. EF is equal to 4 into 4.5, 4 into 4.5 divide by ಏನಿರುತ್ತೆ 3 ಅನ್ನೋದು ಡಿವೈಡ್ ಬೈ ಬರುತ್ತೆ. ಭಾಗಿಲೆ 3 ಅಂದ್ರೆ 3, 3 ಅಂದ್ರೆ 3.3 5 15 ಅಂದ್ರೆ 15 4 60 ಅಂದ್ರೆ ಇದು 6.0 ಅಂದ್ರೆ 6 ಸೆಂಟಿಮೀಟರ್ ಅನ್ನುವಂತ ಉತ್ತರ. ಈ ರೀತಿ 16 ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ಇನ್ನು ಮೂರನೇ ಪ್ರಶ್ನೆ, 8 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಎರಡೆರಡು ಅಂಕ, ಒಟ್ಟು 16 ಅಂಕಗಳು. -7, -5 7 ಮತ್ತು -1 3 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಅಥವಾ ಎ ಬಿಂದುವಿನ ನಿರ್ದೇಶಾಂಕ x0 ಮತ್ತು ಬಿ 0y, ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು 4 3 ಆಗಿದೆ. ಹಾಗಾದರೆ ಎ ಬಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ. 18ನೇ ಪ್ರಶ್ನೆ, 2 + √3 ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ ಅಥವಾ 200 = 2ರ ಘಾತ m into 5ರ ಘಾತ n ಆದರೆ m ಮತ್ತು n ಗಳ ಬೆಲೆಗಳನ್ನು ಕಂಡುಹಿಡಿಯುವುದು. ಇದು ಅವಿಭಾಜ್ಯ ಅಪವರ್ತನ ಮೂಲಕ ಬರೆದು ಇದನ್ನು ಘಾತಾಂಕ ರೂಪದಲ್ಲಿ ಬರೆದಾಗ m ಮತ್ತು n ಎಷ್ಟು ಅಂತಕ್ಕಂಥ ಬೆಲೆ ಗೊತ್ತಾಗುತ್ತೆ. ನೆಕ್ಸ್ಟ್ 19ನೇ ಪ್ರಶ್ನೆ, p of x equal to x square plus 7x plus 12 ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ.
ಇನ್ನು 20ನೇ ಪ್ರಶ್ನೆ, 7 15 23 ಡ್ಯಾಶ್ ಈ ಸಮಾಂತರ ಶ್ರೇಣಿ 16ನೇ ಪದವನ್ನು ಕಂಡುಹಿಡಿಯಿರಿ. 21ನೇ ಪ್ರಶ್ನೆ, 4x² - 12x + 9 ಈ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ವರ್ಜಿಸುವ ವಿಧಾನದಿಂದ ಬಿಡಿಸಿ 2x + y = 8, 3x - y = 7. 23ನೇ ಪ್ರಶ್ನೆ, ತ್ರಿಭುಜ ABC ಯಲ್ಲಿ DE ಸಮಾಂತರವಾಗಿದೆ BC, AD 5, BD 7 ಮತ್ತು AC 18 centimetre ಆದರೆ AC ಯ ಉದ್ದವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ನೆಕ್ಸ್ಟ್ ಈಗ 24ನೇ ಪ್ರಶ್ನೆ, ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು 5ರಿಂದ ಭಾಗಿಸಲ್ಪಡುತ್ತವೆ? ಇನ್ನು ನಾಲ್ಕನೇ ಪ್ರಶ್ನೆ, 3 ಅಂಕದ ಪ್ರಶ್ನೆಗಳು, ಒಟ್ಟು 9 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಎಷ್ಟಾಗಿರುತ್ತೆ? 27 ಅನ್ನುವಂಥದ್ದು. 25th question, 135 ಮತ್ತು 75ರ ಮಸಾವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ನಂತರ ಮಸ 135, 75 ಮತ್ತು 20ರ ಲಸಾವನ್ನು ಕಂಡುಹಿಡಿಯಿರಿ. 26ನೇ ಪ್ರಶ್ನೆ, ಎ ಬಿಂದುವಿನ ನಿರ್ದೇಶಾಂಕ 7 -2, ಬಿ 5 1 ಮತ್ತು ಸಿ 3 4 ಬಿಂದುಗಳು ಸರಳ ರೇಖಾಗತವಾಗಿವೆ ಎಂದು ಸಾಧಿಸಿ. 27ನೇ ಪ್ರಶ್ನೆ, p of x equal to x square minus 6x plus k ಈ ಬಹುಪದೋಕ್ತಿಯ ಒಂದು ಶೂನ್ಯತೆ ಇನ್ನೊಂದು ಶೂನ್ಯತೆ ಎರಡರಷ್ಟು ಆದಾಗ ಕೆ ಬೆಲೆಯನ್ನು ಕಂಡುಹಿಡಿಯಿರಿ ಅಥವಾ ಪ್ರಶ್ನೆಯಲ್ಲಿ ಅಲ್ಫಾ ಮತ್ತು ಬೀಟಾಗಳು ಈ ಒಂದು ಬಹುಪದೋಕ್ತಿಯ ಎರಡು ಶೂನ್ಯತೆಗಳಾದರೆ 1 by alpha plus 1 by beta, alpha square plus beta square ಬೆಲೆಯನ್ನು ಕಂಡುಹಿಡಿಯಿರಿ. 28ನೇ ಪ್ರಶ್ನೆ, 5 11 17 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 20 ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ. ಇನ್ನು 29ನೇ ಪ್ರಶ್ನೆ, ಒಂದು ದತ್ತ ಭಿನ್ನರಾಶಿ ಅಂಶ ಮತ್ತು ಛೇದಗಳಿಗೆ 3ನ್ನು ಕೂಡಿಸಿದಾಗ ಭಿನ್ನರಾಶಿ 8/11 ಆಗುತ್ತದೆ. ಅದೇ ಭಿನ್ನರಾಶಿ ಅಂಶ ಮತ್ತು ಛೇದಗಳಿಂದ 3ನ್ನು ಕಳೆದರೆ ಭಿನ್ನರಾಶಿ 2/5 ಆಗುತ್ತದೆ. ಈ ಅದತ್ತ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. 30ನೇ ಪ್ರಶ್ನೆ, 3x² + 2 - 5x = 0 ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಥವಾ ಎರಡು ಕ್ರಮಾಗತ ಬೆಸ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತ 290 ಆದರೆ ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಇನ್ನು 31ನೇ ಪ್ರಶ್ನೆ, ಈ ಪ್ರಶ್ನೆಯಲ್ಲಿ ಸ್ವಲ್ಪ ತಪ್ಪಾಗಿದೆ, ಹೀಗಾಗಿ ಅಥವಾ ಪ್ರಶ್ನೆಯನ್ನ ತೆಗೆದುಕೊಳ್ಳೋಣ. ಯಾಕಂದ್ರೆ ಪಿ ಸಮಾಂತರವಾಗಿದೆ, ಪಿ ಸಮಾಂತರವಾಗಿದೆ EQ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಹಾಗೆ ಇದು ತಪ್ಪಾಗಿರುವಂತಹ ಪ್ರಶ್ನೆ ಇರುವುದರಿಂದ ಅಥವಾ ಪ್ರಶ್ನೆಯನ್ನು ಮಾತ್ರ ತೆಗೆದುಕೊಳ್ಳೋಣ. ಕೊಟ್ಟಿರುವ ತ್ರಿಭುಜದಲ್ಲಿ angle BAC 90 degree, AD ಲಂಬವಾಗಿದೆ BC ಆದಾಗ AC square is equal to BC into DC ಅಂತ ಸಾಧನೆಯನ್ನು ಮಾಡತಕ್ಕಂಥದ್ದು. 32ನೇ ಪ್ರಶ್ನೆ, ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು 2x - 3y = 8 ಮತ್ತು 2 into bracket k minus 4 into x minus ky is equal to k plus 3 ಅಸ್ಥಿರವಾಗಿದ್ದರೆ k ಯ ಬೆಲೆಯನ್ನು ಕಂಡುಹಿಡಿಯಿರಿ. 33ನೇ ಪ್ರಶ್ನೆ, ಒಂದು ಶಾಲೆಯ ಗಣಿತ ಶಿಕ್ಷಕನು ತನ್ನ ವಿದ್ಯಾರ್ಥಿಗಳಿಗೆ 6 ಬಹುಮಾನಗಳನ್ನು ನೀಡುತ್ತಾನೆ. ಆ ಬಹುಮಾನಗಳ ಮೊತ್ತವು ರೂಪಾಯಿ 7,000 ಆಗಿದೆ. ಪ್ರತಿ ಬಹುಮಾನವು ಅದರ ಮುಂಚಿನ ಬಹುಮಾನಕ್ಕಿಂತ ರೂಪಾಯಿ 200 ಕಡಿಮೆ ಆದರೆ ಪ್ರತಿ ಬಹುಮಾನದ ಮೌಲ್ಯ ಹಾಗೂ ನಾಲ್ಕನೇ ಬಹುಮಾನದ ಮೌಲ್ಯವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ.
ನೆಕ್ಸ್ಟ್ 4 ಅಂಕದ 4 ಪ್ರಶ್ನೆಗಳಿರುತ್ತೆ, ಒಟ್ಟು ಅಂಕಗಳು 16. ಐದನೇ ಪ್ರಶ್ನೆ ಪ್ರಮುಖವಾಗಿರ್ತಕ್ಕಂಥ ಐದನೇ ಪ್ರಶ್ನೆ. 34ನೇ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿದು 2 ಸಮೀಕರಣಗಳನ್ನು ಕೊಟ್ಟಿದ್ದಾರೆ. 35ನೇ ಪ್ರಶ್ನೆ, ಇಲ್ಲಿ ಕೂಡ ಅಥವಾ ಪ್ರಶ್ನೆ ಏನಿದೆ, ಆ ಪ್ರಶ್ನೆಯನ್ನು ನೋಡೋಣ. ಒಂದು ಸಮಾಂತರ ಶ್ರೇಣಿಯಲ್ಲಿ 30 ಪದಗಳಿವೆ. ಆ ಶ್ರೇಣಿಯ 17ನೇ ಪದವು ಅದರ 5ನೇ ಪದದ 3ರಷ್ಟಕ್ಕಿಂತ 4 ಹೆಚ್ಚಾಗಿದೆ. ಅದರ 10ನೇ ಪದವು 31 ಆದರೆ ಆ ಶ್ರೇಣಿಯ ಕೊನೆಯ 3 ಪದಗಳನ್ನು ಮತ್ತು ಆ ಸಮಾಂತರ ಶ್ರೇಣಿಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಅಥವಾ ಪ್ರಶ್ನೆ ಇದೆ, ಅಥವಾ ಏನಿದೆ ನೋಡೋಣ. ಒಂದು ಸಮಾಂತರ ಶ್ರೇಣಿಯ 6ನೇ ಪದವು 3ನೇ ಪದದ 2ರಷ್ಟಕ್ಕಿಂತ 1 ಹೆಚ್ಚಾಗಿದೆ. 4ನೇ ಮತ್ತು 5ನೇ ಪದಗಳ ಮೊತ್ತವು 2ನೇ ಪದದ 5ರಷ್ಟಿದೆ. ಈ ಸಮಾಂತರ ಶ್ರೇಣಿಯ 10ನೇ ಪದವನ್ನ ಕಂಡುಹಿಡಿಯಿರಿ ಅನ್ನುವಂತ ಪ್ರಶ್ನೆ. ಇನ್ನು 36ನೇ ಪ್ರಶ್ನೆ, ಇಲ್ಲಿ 4 ಬಿಂದುವಿನ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ. ಬಿಂದುಗಳು ಒಂದು ಚೌಕದ ಶೃಂಗಗಳಾಗಿವೆ ಅಂತ ನಾವು ತೋರಿಸಬೇಕಾಗಿದೆ. ಇದನ್ನ ಸಾಧನೆ ಮಾಡಿ ತೋರಿಸಬೇಕು. 37ನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರುವಂತಹ ವರ್ಗ ಸಮೀಕರಣದ ಮೂಲಗಳು ಸಮವಾಗಿದ್ದಾಗ 2a is equal to b plus c ಅಂತ ಸಾಧನೆಯನ್ನು ಮಾಡತಕ್ಕಂಥದ್ದು. ಕೊನೆಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 5 ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು 5. ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.